ನಮಸ್ತೆ ಸ್ನೇಹಿತರೆ, ಇಂದಿನ ವಿಚಾರ ಗುಳಿಗ ದೈವದ ಕತೆ ನಿಮ್ಮ ಮುಂದೆ ಹೇಳಲಿದ್ದೇನೆ. ಅದಕ್ಕೂ ಮುಂಚೆ ಗುಳಿಗ ದೈವದ ಇತಿಹಾಸ, ಗುಳಿಗ ದೈವವು ತುಳುನಾಡಿಗೆ ಯಾವ ಕಾರಣಕ್ಕಾಗಿ ಬಂದ ಹಾಗೂ ಗುಳಿಗ ಮತ್ತು ಪಂಜುರುಳಿಯ ಜಗಳ, ಗುಳಿಗ ದೈವವನ್ನು ಕ್ಷೇತ್ರಪಾಲನೆಂದು ಯಾಕೆ ಕರೆಯಲಾಗುತ್ತದೆ ಮತ್ತು ಗುಳಿಗನು ಶಿವನಿಂದ ಸೃಷ್ಟಿಸಲ್ಪಟ್ಟನೋ ಅಥವಾ ಲಕ್ಷ್ಮೀದೇವಿಯಿಂದ ಸೃಷ್ಟಿಸಲ್ಪಟ್ಟನೋ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ತುಳುನಾಡು ಪಂಚವರ್ಣದ ಮಣ್ಣುಗಳಿಂದ ಕೂಡಿದ ನಾಗನೆಲೆಯ ಈ ಪವಿತ್ರ ನಾಡಿನ ಜನರು ಪ್ರಕೃತಿಯ ಆರಾಧಕರಾಗಿ ತಮ್ಮ ಎಲ್ಲಾ ಕೆಲಸಕ್ಕೂ ಮೊದಲು ಪ್ರಕೃತಿಗೆ ನಮಿಸಿ ಅವರವರ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ತುಳುನಾಡಿನಲ್ಲಿ ದೈವಾರಾಧನೆ ಪರಮೋಚ್ಚ ಸ್ಥಾನವನ್ನು ಪಡೆಯುತ್ತದೆ. ಸಾಮಾನ್ಯವಾಗಿ ಎಲ್ಲಾ ದೇವಿ ಕ್ಷೇತ್ರಗಳಲ್ಲಿ ಗುಳಿಗನು ಕ್ಷೇತ್ರಪಾಲನಾಗಿ ನೆಲೆ ನಿಂತಿರುತ್ತಾನೆ. ಇದಕ್ಕೆ ಕಾರಣವೇನು ಎಂಬುದನ್ನು ಮುಂದೆ ನೋಡೋಣ. ಇನ್ನು ಪ್ರಾಣಿ ಸಂಪತ್ತು, ಭೂಮಿ ಸಂಪತ್ತು, ವೃಕ್ಷ ಸಂಪತ್ತನ್ನು ಕಾಯುವ ಹಾಗೂ ಆ ಪ್ರದೇಶದ ಮೇಲೆ ಪರಿಣಾಮ ಬೀರುವ ದುಷ್ಟಶಕ್ತಿ, ರೋಗ ರುಜಿನಗಳನ್ನು ನಿವಾರಿಸಿ ಜನರನ್ನು ಕಾಪಾಡಿಕೊಂಡು ಬರುತ್ತಾನೆ. ಸಾಮಾನ್ಯವಾಗಿ ಆಕಾರವಿಲ್ಲದಂತಹ ಒಂದು ಕಪ್ಪು ಕಲ್ಲನ್ನು ಮರದ ಕೆಳಗೆ ಹಾಕಿ ಗುಳಿಗನನ್ನು ನಂಬಿಕೊಂಡು ಬಂದಿರುತ್ತಾರೆ. ಆದಿತ್ಯವಾರ ಅಂದರೆ ಭಾನುವಾರ ಹಾಗೂ ಮಂಗಳವಾರ ಗುಳಿಗನ ದಿನವಾಗಿದೆ. ಪ್ರಾಣಿ, ಪಕ್ಷಿ, ಮನುಷ್ಯ ಗುಳಿಗನ ಸವಾರಿಯ ಸಂದರ್ಭದಲ್ಲಿ ಸಿಕ್ಕಿ ಪ್ರಾಣ ಕಳೆದುಕೊಂಡರೆ ಅದನ್ನು ಗುಳಿಗನ ಪೆಟ್ಟು ಎಂದು ಹೇಳಲಾಗುತ್ತದೆ. ಇಂತಹ ಕಾರ್ಣಿಕದ ದೈವವಾದ ಗುಳಿಗನನ್ನು ಯಾರು ಸೃಷ್ಟಿ ಮಾಡುತ್ತಾರೆ ಹಾಗೂ ತುಳುನಾಡಿಗೆ ಇವನ ಆಗಮನ ಹೇಗಾಯಿತು ಎಂಬುದನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಗುಳಿಗನ ಕೋಲ ಅಥವಾ ನೇಮೋತ್ಸವ, ಈ ಸಂದರ್ಭದಲ್ಲಿ ಪಾರ್ದನವನ್ನು ಹೇಳಲಾಗುತ್ತದೆ. ಹಾಗೆ ಈ ಪಾರ್ದನದಲ್ಲಿ ಬರುವಂತೆ ಗುಳಿಗನ ಸೃಷ್ಟಿಯು ಶಿವನಿಂದ ಆಯಿತು ಎಂದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಒಂದು ದಿನ ಕೈಲಾಸದಲ್ಲಿ ಪಾರ್ವತೀ ದೇವಿಯು ಶಿವನಿಗೆ ವಿಭೂತಿಯ ತಟ್ಟೆಯನ್ನು ಸಮರ್ಪಿಸುತ್ತಾಳೆ. ಈ ಸಂದರ್ಭದಲ್ಲಿ ವಿಭೂತಿ ತಟ್ಟೆಯಲ್ಲಿ ಒಂದು ಗುಳಿಗೆ ಗಾತ್ರದ ಕಪ್ಪಾದ ಕಲ್ಲು ಸಿಗುತ್ತದೆ. ಆಗ ಶಿವನು ಆ ಕಲ್ಲನ್ನು ಎಸೆಯುತ್ತಾನೆ. ಕಲ್ಲು ಬಿದ್ದ ಜಾಗದಲ್ಲಿ ಒಂದು ಕಪ್ಪು ವರ್ಣದ ದೈತ್ಯ ವ್ಯಕ್ತಿಯ ಜನನವಾಗುತ್ತದೆ. ಒಂದು ಚಿಕ್ಕ ಗುಳಿಗೆ ಗಾತ್ರದ ಕಲ್ಲಿನಿಂದ ಹುಟ್ಟಿದ ಅವನಿಗೆ ಗುಳಿಗ ಎಂಬ ಹೆಸರಿನಿಂದ ಶಿವನು ಕರೆಯುತ್ತಾನೆ. ನಂತರ ಶಿವನು ಗುಳಿಗನನ್ನು ಶ್ರೀಮನ್ ನಾರಾಯಣನ ಬಳಿ ಕಳಿಸುತ್ತಾರೆ. ಆಗ ನಾರಾಯಣನು ಗುಳಿಗನನ್ನು ಉದ್ದೇಶಿಸಿ, ಭೂಲೋಕದಲ್ಲಿ ಧರ್ಮ ಪರಿಪಾಲನೆಗಾಗಿ ನಿನ್ನ ಸೃಷ್ಟಿಯಾಗಿದೆ. ಭೂಲೋಕದಲ್ಲಿ ನನ್ನ ಭಕ್ತೆಯಾದಂತಹ ನೆಲವುಳ್ಳ ಸಂಖ್ಯೆ ಹಾಗೂ ಗಾಳಿಭದ್ರಕುಮಾರ ದಂಪತಿಗಳ 24ನೇ ಮಗುವಾಗಿ ಜನಿಸು ಎಂದು ಅವನನ್ನು ಅಲ್ಲಿಂದ ಕಳುಹಿಸಿಕೊಡುತ್ತಾರೆ. ನೆಲವುಳ್ಳ ಸಂಖ್ಯೆಗೆ ಅವಳಿಗೆ ಜನಿಸಿದ ಮಕ್ಕಳಿಂದನೇ ಅವಳ ಮರಣ ಸಂಭವಿಸುತ್ತದೆ ಎಂಬುದು ಅವಳಿಗೆ ಮೊದಲೇ ತಿಳಿದಿರುತ್ತದೆ. ಆದ್ದರಿಂದ ತನಗೆ ಹುಟ್ಟಿದ ಒಂದೊಂದೇ ಮಕ್ಕಳನ್ನು ಆಹಾರ ರೀತಿಯಲ್ಲಿ ಅವರನ್ನು ಕೊಂದು ತಿನ್ನುತ್ತಿರುತ್ತಾಳೆ. ಅವಳಿಂದ ತಪ್ಪಿಸಿದ ಕೆಲವು ಮಕ್ಕಳು ಹುಟ್ಟಿದ ಕೂಡಲೇ ಮಾಯಾಶಕ್ತಿಯಿಂದ ಭೂಮಿಯಲ್ಲಿ ಹುತ್ತವಾಗಿ, ಆಕಾಶದಲ್ಲಿ ಮಿಂಚಾಗಿ, ಇನ್ನೂ ಕೆಲವರು ನೀರಿನಲ್ಲಿ ಜಲಚರ ಶಕ್ತಿಯಾಗಿ ನಿಲ್ಲುತ್ತಾರೆ. ನಂತರ 24ನೇ ಮಗುವಾಗಿ ಗುಳಿಗ ಗರ್ಭವನ್ನು ಪ್ರವೇಶಿಸುತ್ತಾನೆ. ಗರ್ಭಾವತಿಯಾದ ನೆಲವುಳ್ಳ ಸಂಖ್ಯೆಗೆ 7 ತಿಂಗಳು ಇರುವಾಗ ಹೊಟ್ಟೆಯಲ್ಲಿ ಇದ್ದಂತಹ ಮಗುವು ನನಗೆ ಹಸಿವಾಗುತ್ತಿದೆ, ನಾನು ಯಾವ ಮಾರ್ಗವಾಗಿ ಭೂಮಿಗೆ ಬರಲಿ ಎಂದು ತನ್ನ ತಾಯಿಯನ್ನು ಕೇಳುತ್ತಾನೆ. ಆಗ ತಾಯಿ ಮಗುವಿಗೆ ಹೇಳುತ್ತಾಳೆ, ದೇವರು ಕೊಟ್ಟಿರುವ ಆ ಮಾರ್ಗದಿಂದ ಬಂದು ಬಿಡು ಎಂದು ಹೇಳುತ್ತಾಳೆ. ಆಗ ಮಗು ಹೇಳುತ್ತದೆ, ಆ ಜಾಗದಿಂದ ಬಂದರೆ ನಾನು ಮಡಿಹೀನನಾಗುತ್ತೇನೆ ಎಂದು ಹೇಳುತ್ತದೆ. ಆಗ ತಾಯಿ, ನೀನು ನನ್ನ ಹೊಟ್ಟೆ ಸೀಳಿ ಬಂದರೆ ತಾಯಿಯನ್ನು ಕೊಂದ ಪಾಪಿ ಎನ್ನುತ್ತಾರೆ. ಇನ್ನು ನನ್ನ ಬೆನ್ನು ಸೀಳಿ ಬಂದರೆ ಒಡ ಹುಟ್ಟಿದ ತಮ್ಮನ ಸ್ಥಾನವನ್ನು ಪಡೆಯುತ್ತೀಯ. ಹಾಗೆ ನನ್ನ ಮೊಣಕಾಲು ಸೀಳಿ ಬಂದರೆ ನೀನು ನನ್ನ ಮೊಮ್ಮಗನ ಸಮಾನನಾಗುತ್ತೀಯ ಎಂದಾಗ ಆಗ ಮಗುವು ತಾಯಿಗೆ ಹೇಳುತ್ತದೆ, ತಾಯಿ, ನೀನು ಒಂದು ಬಂಗಾರದ ಅರಿವಾಣವನ್ನು ನಿನ್ನ ಬಲಭಾಗದ ಎದೆಯ ಬಳಿ ಇಟ್ಟರೆ ಅದರಲ್ಲಿ ನಾನು ಸಾಸಿವೆ ಆಕಾರದಲ್ಲಿ ಹುಟ್ಟಿ ಬರುತ್ತೇನೆ ಎಂದು ಹೇಳುತ್ತಾನೆ. ಅದರಂತೆಯೇ ಅವನು ಬಲ ಎದೆಯಿಂದ ಹುಟ್ಟಿ ಬರುತ್ತಾನೆ. ಬಂದ ಕೂಡಲೇ ಬೃಹತ್ತಾಕಾರವಾಗಿ ಬೆಳೆಯುತ್ತಾನೆ. ಆ ಮಗು ಆಕಾಶ ಹಾಗೂ ಭೂಮಿಗೆ ಹೊರಗೆ ನಿಲ್ಲುತ್ತದೆ. ಆ ಸಂದರ್ಭದಲ್ಲಿ ಅವನು ಭಯಂಕರವಾದ ಹಸಿವಿನಿಂದ ಕೂಡಿರುತ್ತಾನೆ. ಅವನಿಗೆ ಏನು ಸಿಗದಿದ್ದಾಗ ತನ್ನ ತಾಯಿಯನ್ನು ಕೊಂದು ರಕ್ತವನ್ನು ಕುಡಿಯುತ್ತಾನೆ. ಪಕ್ಕದಲ್ಲೇ ಇದ್ದಂತಹ ತಂದೆಯನ್ನು ಕೊಂದು ಎಲುಬುಗಳಿಂದ ಕೋಲಾಟವನ್ನಾಡುತ್ತಾನೆ. ಇದನ್ನು ಕಂಡಂತಹ ಸ್ವಾಮಿ ನಾರಾಯಣ ಭೂಲೋಕದಿಂದ ಇವನನ್ನು ಕೈ ಸನ್ನೆಯಿಂದ ನಾರಾಯಣನ ಬಳಿ ಕರೆಯುತ್ತಾರೆ. ಒಂದೇ ಹೆಜ್ಜೆಯಲ್ಲಿ ಅವನು ವೈಕುಂಠವನ್ನು ಮುಟ್ಟುತ್ತಾನೆ. ಇವನ ಹಸಿವನ್ನು ಕಡಿಮೆ ಮಾಡಲು ನಾರಾಯಣನು ಒಂಟೆ, ಕುದುರೆ, ಆನೆಯ ರಕ್ತವನ್ನು ಕೊಡುತ್ತಾರೆ. ಆದರೂ ಅವನ ಹಸಿವು ನೀಗುವುದಿಲ್ಲ. ಆಗ ಸ್ವಾಮಿ ನಾರಾಯಣನು ತನ್ನ ಬಲಕೈಯ ಕಿರು ಬೆರಳನ್ನು ಗುಳಿಗನ ಬಾಯಿಗೆ ಇಡುತ್ತಾರೆ. ಈ ಸಂದರ್ಭದಲ್ಲಿ ಅವನು ರಕ್ತವನ್ನು ಹೀರಲು ಶುರು ಮಾಡುತ್ತಾನೆ. ಎಲ್ಲಾ ರಕ್ತವನ್ನು ಹೀರಿ ಹಿಂಡಿ ಹಿಪ್ಪೆ ಮಾಡುತ್ತಾನೆ. ಇದನ್ನು ಕಂಡಂತಹ ಮಹಾಲಕ್ಷ್ಮಿಯು ತನ್ನ ತಲೆಯಲ್ಲಿದ್ದಂತಹ ಹೂವನ್ನು ಅವನ ಬಾಯಿಗೆ ಇಟ್ಟು ನಾರಾಯಣನ ಬೆರಳನ್ನು ತೆಗೆಯುತ್ತಾರೆ. ಲಕ್ಷ್ಮಿಯು ಇಟ್ಟ ಹೂವಿನಿಂದ ಗುಳಿಗನ ಹಸಿವು ಕಡಿಮೆಯಾಗುತ್ತದೆ. ಹಾಗೂ ಗುಳಿಗನು ಲಕ್ಷ್ಮಿ ಹಾಗೂ ನಾರಾಯಣನನ್ನು ಕಂಡು ನನ್ನ ಜನ್ಮ ರಹಸ್ಯವೇನು, ನನ್ನ ಹುಟ್ಟಿದ ಕಾರಣವೇನು ಎಂದು ಕೇಳಿದಾಗ ಮಹಾಲಕ್ಷ್ಮಿಯು ಇವನನ್ನು ಕುರಿತು ಹೇಳುತ್ತಾಳೆ, ಮುಂದೊಂದು ದಿನ ನಾನು ನವದುರ್ಗೆಯ ಅವತಾರವೆತ್ತಿ ಜಲಮಾರ್ಗವಾಗಿ ಭೂಲೋಕದಲ್ಲಿ ಸಂಚಾರ ಮಾಡುತ್ತೇನೆ. ಆವಾಗ ನಾನು ನಿನ್ನನ್ನು ಭೇಟಿಯಾಗುತ್ತೇನೆ ಎಂದು ಹೇಳಿ ಅವನನ್ನು ಭೂಲೋಕಕ್ಕೆ ಕಳುಹಿಸಿಕೊಡುತ್ತಾಳೆ. ಗುಳಿಗನು ಅಲ್ಲಿಂದ ಕೈಲಾಸಗಿರಿಗೆ ಇಳಿಯುತ್ತಾನೆ. ಅಲ್ಲಿಂದ ಶಿವನ ಬಲಗೈಯಲ್ಲಿ ಇದ್ದಂತಹ ತ್ರಿಶೂಲಕ್ಕೆ ಕೈಯನ್ನು ಇಡುತ್ತಾನೆ. ತ್ರಿಶೂಲವನ್ನು ಎತ್ತಿಕೊಂಡು ಗುಳಿಗನು ತನ್ನ ಪಯಣವನ್ನು ಪಶ್ಚಿಮ ಘಟ್ಟದ ಕಡೆಗೆ ಬೆಳೆಸುತ್ತಾನೆ. ಈ ಸಂದರ್ಭದಲ್ಲಿ ಪಂಜಿಮೇಸ್ತ್ರಿ ಹಾಗೂ ಕೋಚಮೂಳ್ಯ ಎಂಬುವವರು ಕತ್ತಲೆ ಖಾನಕ್ಕೆ ಕೆಲಸಕ್ಕಾಗಿ 500 ಜನರನ್ನು ಕರೆದುಕೊಂಡು ಹೋಗುತ್ತಿರುತ್ತಾರೆ. ಈ ಸಂದರ್ಭದಲ್ಲಿ ಅಲ್ಲೇ ಪಕ್ಕದಲ್ಲಿದ್ದ ಗುಳಿಗ 9 ವರ್ಷದ ಮಗುವಾಗಿ ಮಾಯಾರೂಪಿಯಾಗಿ ಅಲ್ಲೇ ನಿಂತುಕೊಂಡಿರುತ್ತಾನೆ. ಆಗ ಇವರನ್ನು ಉದ್ದೇಶಿಸಿ ಕೇಳುತ್ತಾನೆ, ನಾನು ಕೂಡ ನಿಮ್ಮ ಜೊತೆ ಬರುತ್ತೇನೆ, ನನಗೂ ಒಂದು ಕೆಲಸ ಕೊಡಿ ಎಂದು ಕೇಳುತ್ತಾನೆ. ಆಗ ಅವರು, ಮಗು, ನಿನ್ನ ಕೈಯಿಂದ ಸಾಧ್ಯವಾಗುವುದಿಲ್ಲ, ನೀನು ಬರುವುದು ಬೇಡ ಎಂದು ಹೇಳುತ್ತಾರೆ. ಗುಳಿಗನು ಅಂದರೆ 9 ವರ್ಷದ ಮಗುವಿನ ರೂಪದಲ್ಲಿದ್ದ ಗುಳಿಗನು ಇವರನ್ನೆಲ್ಲ ದಾಟಿ ಕತ್ತಲೆ ಖಾನಕ್ಕೆ ಮೊದಲು ಹೋಗಿ ನಿಲ್ಲುತ್ತಾನೆ. ಆಗ ಆ ಕತ್ತಲೆ ಖಾನದ ತೋಟದಲ್ಲಿ ಇದ್ದಂತಹ ಭೀಮರಾಯ ದೇವರು ಗುಳಿಗನನ್ನು ತಡೆಯುತ್ತಾರೆ. ಆಗ ಗುಳಿಗನು ಸಾತ್ವಿಕರಾದಂತಹ ಭೀಮರಾಯರನ್ನು ಎದುರಿಸಬೇಕೆಂದು ಅಲ್ಲೇ ಇದ್ದ ಪ್ರಾಣಿಯನ್ನು ಹಿಡಿದು ರಕ್ತವನ್ನು ಹೀರಿ ಭೀಮರಾಯರನ್ನು ಹಿಂದೆ ಸರಿಯುವಂತೆ ಮಾಡುತ್ತಾನೆ. ಕತ್ತಲೆ ಖಾನದಲ್ಲಿ ಆಳ್ವಿಕೆ ಮಾಡುತ್ತಿದ್ದಂತಹ ಎಲ್ಲಪ್ಪ ಮತ್ತು ಮಲ್ಲಪ್ಪ ಗೌಡ್ರು ಈ ವಿಚಾರ ತಿಳಿದು ಯಾವುದೋ ಒಂದು ದೈವ ನಮ್ಮ ಕತ್ತಲೆ ಖಾನಕ್ಕೆ ಬಂದಿದೆ ಎಂದು ತಿಳಿಯುತ್ತಾರೆ. ಯಲ್ಲಪ್ಪ ಗೌಡ ಮತ್ತು ಮಲ್ಲಪ್ಪ ಗೌಡರ ಕ್ಷೇತ್ರದಲ್ಲಿ ನೆಲೆ ನಿಂತು ಕತ್ತಲೆ ಖಾನ ಗುಳಿಗ ಎಂಬ ಹೆಸರಿನಿಂದ ಭೀಮರಾಯರ ಜೊತೆಯಲ್ಲಿ ಅಲ್ಲಿ ನೆಲೆ ನಿಲ್ಲುತ್ತಾರೆ. ಪಂಜಿಮೇಸ್ತ್ರಿ ಹಾಗೂ ಕೋಚಮೂಲ್ಯ ಸಾರಥ್ಯದಲ್ಲಿ ಯಲ್ಲಪ್ಪಗೌಡ ಹಾಗೂ ಮಲ್ಲಪ್ಪಗೌಡ ಗುಳಿಗನನ್ನು ಆರಾಧಿಸಿಕೊಂಡು ಬರುತ್ತಾರೆ. ನಂತರದ ದಿನಗಳಲ್ಲಿ ಗುಳಿಗನು ಪಶ್ಚಿಮ ಘಟ್ಟದಿಂದ ಬೆರ್ಮೆರ ಸೃಷ್ಟಿಯಾದಂತಹ ತುಳುನಾಡಿನ ಕಡೆ ತನ್ನ ದೃಷ್ಟಿಯನ್ನು ಇಡುತ್ತಾನೆ. ಅವನು ತುಳುನಾಡಿಗೆ ಹೋದಂತಹ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯು ತಾನು ಕೊಟ್ಟಿರುವ ಮಾತಿನಂತೆ ಬೆರ್ಮೆರ ಸೃಷ್ಟಿ ತುಳುನಾಡಿನ ಕಡೆ ಜಲಮಾರ್ಗವಾಗಿ ನವದುರ್ಗೆಯರ ಸಮೇತ ತುಳುನಾಡಿನ ಕಡೆ ತಮ್ಮ ಪಯಣವನ್ನು ಬೆಳೆಸುತ್ತಾರೆ. ಆ ಸಂದರ್ಭದಲ್ಲಿ ಇವರು ಗುಳಿಗನನ್ನು ಕಾಣಸಿಗುತ್ತಾರೆ. ಗುಳಿಗನನ್ನು ಕಂಡು ಲಕ್ಷ್ಮೀದೇವಿಯು, ನೀನು ನಮ್ಮ ದೂತನಾಗಿ ನಿಲ್ಲಬೇಕು, ನಾವು ಭೂಲೋಕದಲ್ಲಿ ಸಂಚಾರ ಮಾಡುವ ವೇಳೆ ನೀನು ನಮ್ಮ ದೂತನಾಗಿ ಇರಬೇಕೆಂದು ಹೇಳುತ್ತಾರೆ. ನಂತರ ನವದುರ್ಗೆಯರು ಪ್ರಪ್ರಥಮ ಬಾರಿಗೆ ಮಾರಣಕಟ್ಟೆಯಲ್ಲಿ ಬಂದು ಲಿಂಗ ರೂಪದಲ್ಲಿ ನೆಲೆ ನಿಲ್ಲುತ್ತಾರೆ. ಇಂತಹ ಮಾರಣಕಟ್ಟೆಯಲ್ಲಿ ನೆಲೆ ನಿಂತ ಗುಳಿಗ ಮಾರಣ ಗುಳಿಗ ಎಂಬ ಹೆಸರಿನಿಂದ ಕಾರ್ಣಿಕವನ್ನು ಮೆರೆಯುತ್ತಾನೆ. ಇಂತಹ ಸಂದರ್ಭದಲ್ಲಿ ನವದುರ್ಗೆಯರ ಜೊತೆ ಒಂದು ದಿನ ಗುಳಿಗ ಇರುವಾಗ ಪಂಜುರ್ಲಿಯ ಭೇಟಿಯಾಗುತ್ತದೆ. ಆ ಸಂದರ್ಭದಲ್ಲಿ ಇವರಿಬ್ಬರ ಮಧ್ಯೆ ಒಂದು ಚಿಕ್ಕ ವೈಮನಸ್ಯ ಏರ್ಪಟ್ಟು ಇವರಿಬ್ಬರ ಮಧ್ಯೆ ಗಲಾಟೆಯಾಗುತ್ತದೆ. ಆಗ ದೇವಿ ಅವರಿಬ್ಬರನ್ನು ಕರೆದು, ಈ ಪ್ರಪಂಚದಲ್ಲಿ ಪಂಜುರ್ಲಿ ಹಾಗೂ ಗುಳಿಗ ಅಣ್ಣ ತಮ್ಮಂದಿರ ಸಮಾನ.
ನೀವಿಬ್ಬರು ಧರ್ಮರಕ್ಷಕರಾಗಿ ಧರ್ಮ ದೈವಗಳಾಗಿ ಎಂದು ಅವರನ್ನು ಸಮಾಧಾನ ಮಾಡುತ್ತಾರೆ. ಆದ್ದರಿಂದ ಪಂಜುರ್ಲಿ ದೈವದ ಜೊತೆ ಗುಳಿಗ ಇದ್ದೇ ಇರುತ್ತಾನೆ. ನಂತರದಲ್ಲಿ ಗುಳಿಗನು ಅಲ್ಲಿಂದ ಹಾರಾಡಿ ಗುತ್ತಿಗೆ ಬರುತ್ತಾನೆ ಹಾಗೂ ಪಣಂಬೂರು ಬೂಡಿಗೆ ಬಂದು ಅಲ್ಲಿ ಕೋರ್ದಬ್ಬುವನ್ನು ಭೇಟಿಯಾಗಿ ತುಳುನಾಡಿನಲ್ಲಿ ತನ್ನ ಕಾರ್ಣಿಕವನ್ನು ಮೆರಿತಾನೆ. ವೀಕ್ಷಕರೇ, ಇದು ಗುಳಿಗನ ಹುಟ್ಟಿನ ಕತೆ, ಇತಿಹಾಸದ ಕತೆ. ಇದರಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಮನ್ನಿಸಿ. ಹಾಗೆ ಇದರಲ್ಲಿ ಯಾವುದಾದರೂ ವಿಷಯದ ಬಗ್ಗೆ ಮಾರ್ಪಡಿಸಬೇಕಾಗಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ.